ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ವಿಜಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಜಮಖಂಡಿ ಜಾಣ, ನಿನ್ನ ಮ್ಯಾಲ ಜೀವ ಇಟ್ಟಾನ, ನಿನ್ನ ಮ್ಯಾಗ ಕನಸ ಕಟ್ಟಾನ. ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಿದಾಕಿ.
ಲವ್ ಆತು, ಲಪಡಾತು, ಮಣ್ಣಿನಿಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಬರಬಹುದಾದ ಮನದಲ್ಲಿ ನಾವಾಡಿದ ಜಾಗ ಈ ಸಾಲಿ. ಲವ್ ಆತ ಲಪಡಾತ ಮನ್ನಿ ಯಾವತ್ತ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು.
ಬೇಕಾದಾಗಳಿ
ಹೌದಾ?
ಬೆಂಕಿ ಹತ್ತಳಿ,
ಹೌದು.
ಅಸನೆ ಕಾಕ ಈ ಲಕ್ಷ್ಮಿ ಸಲುವಾಗಿ ಕೆಟ್ಟೈತಿ ತೇಳಿ. ಫುಲ್ ಡಿಸ್ಕೋ ಗುಬ್ಬಿ ಅಂತೈತಿ ಚೂ ಚೂ ಚುವ, ನಾ ಹೊಡಿಯಾವ ಪೌ ಪೌ ಪೌವ. ಗುಬ್ಬಿ ಅಂತೈತಿ ಚೂ ಚೂ ಚುವ, ನಾ ಹೊಡಿಯಾವ ಪೌ ಪೌ ಪೌವ. ಬೆಕ್ಕದಗಳಿ ಬೆಂಕಿ ಹತ್ತಲಿ, ಬೆಕ್ಕದಗಳಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಿಳಿ.
ಗುಬ್ಬಿ ಅಂತೈತಿ ಚೂ ಚೂ ಚೂವ, ಹಾರ್ನ ಹೊಡಿಯಾವ ಪೌ ಪೌ ಪೌವ. ಗುಬ್ಬಿ ಅಂತೈತಿ ಚೂ ಚೂ ಚೂವ, ಹಾರ್ನ ಹೊಡಿಯಾವ ಪೌ ಪೌ. ಡೈರೆಕ್ಟ್ ಶಡ್.
ಸೊಡ್ಡಡಿ ನೋಡೋಣ.
ಸಿರಾಳ ನನ್ನೂರ
ಹೊಡೆ ಒಂಬತ್ತ.
ವಿಜಯ್ ನಂಬಲಿಲ್ಲ ಹುಡುಗೂರ.
ಹುಡುಗರು ನಂಬ್ತಾರ.
ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ. ಸಿರಾಳ ನನ್ನೂರ ನಂಬಲಿಲ್ಲ ಹುಡುಗೂರ. ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ. ನೀ ಬಾಳ ಹಚ್ಕೊಂಡವ ಆದಿ ಹೆಂಗ ಬಲದೂರ. ಅವ್ರ ದಿಲ್ ಮೇ ಕ್ಯಾ ರಖಾ ಹೈ, और दिल में क्या रखा है, तेरा बिना रखा रखा है, तेरा बिना रखा रखा है.
ಹುಡುಗರು ಪ್ರೀತಿ ಮಾಡಕಂತೂ ಎತ್ತಿನ ಕೈ, ಮೋಸ ಮಾಡುದಂದ್ರ ನಿಮ್ಮಂತ ಹರಿಯದ್ ಹುಡುಗ್ಯಾರ ನೋಡ.
ಏ ಹಣ ಬೇಡ.
ಹದಾಗಿದ್ದಾಗಷ್ಟ ಹೌದೌದು ಅನ್ನತಾರ ಈಗಿನ ಹುಡುಗ್ಯಾರ.
ಹೊಡೆ ಒಂಬತ್ತ, ಹೊಡೆ ಒಂಬತ್ತು, ಹೊಡೆ ಒಂಬತ್ತು.
ಕೆಲಸ ಮುಗಿದ ಮೇಲೆ ಹೊಳಸದಿ ಅಂತ ದೂರ ತಳ್ಳತಾರ ಯಪ್ಪ ಈಗಿನ ಹುಡುಗ್ಯಾರ. ಅದಾಗಿದ್ದಾಗಷ್ಟ ಹೌದೌದು ಅನ್ನತಾರ ಈಗಿನ ಹುಡುಗ್ಯಾರ. ಕೆಲಸ ಮುಗಿದ ಮೇಲೆ ಹೊಳಸದಿ ಅಂತ ದೂರ ತಳ್ಳತಾರ ಯಪ್ಪ ಈಗಿನ ಹುಡುಗ್ಯಾರು. ಭಾರತದ ಸಂಸ್ಕೃತಿ ಹುಡುಗ್ಯಾರ ಕೈಯಾಗ ಸಿಕ್ಕ ಹಾಳಾಗಿ ಹೊಂಟೈತ್ರಿ ಎಲ್ಲ. ಹುಡುಗರ್ಕಿಂತ ಹುಡುಗ್ಯಾರ್ದ ಡೌಲ. ಜೀನ್ಸ್ ಪ್ಯಾಂಟ್ ಅಂಗಿ ಕಾಳ ಹೋಗಿ ಚಡ್ಡಿಗೆ ಬಂದೈತಲ್ಲ. ನೈಟ ಪಾರ್ಟಿ ಕ್ಲಬ್ ಅಂತ
ಏನೈತಿಪ್ಪ?
ಹುಡುಗರು ನೀವು ಯಾಕ ಹಾಳ್ ಮಾಡ್ತೀರಲ್ಲ. ಮಂಚರ್ ದಾಣಿ ಅಂತ, ಮಂಚರ್ ದಾಣಿ ಅಂತ ಅರ್ಬಿ ಹಾಕ್ತೀರಲ್ಲ, ಸುಸಿ ಕಾಣುವಂಗ ಒಳಗಿಂದ ಕುಲ್ಲ. ಮಂಚರ್ ದಾಣಿ ಅಂತ ಅರ್ಬಿ ಹಾಕ್ತೀರಲ್ಲ, ಸುಸಿ ಕಾಣುವಂಗ ಒಳಗಿಂದ ಕುಲ್ಲ.
ನಿಮ್ಮವ್ರು ನೀವ್ಯಾರೇನು ಕಡಿಮೆ ಇರ್ತೀರಿ ಅಂತೀನಿ. ಅಲ್ಲ, ಹುಡುಗಿಯರ ಬಗ್ಗೆನೇ ಇಟ್ಟು ಹೇಳಾಕತ್ತಿ ಅಂದ್ರ ಅಲ್ಲ, ಗೆಳತಿದಾಳ ಅಂದ್ರ ಆಕಿ ಗೆಳತಿಗೆ ಕಣ್ಣು ಹಾಕೋ ಮಕ್ಕಳು ನೀವು. ನೀವ್ಯಾರೇನು ಸುದ್ದಿ ಇರ್ತೀರೇನ? ಸತ್ತರ ಸಾಯಿ ನೀ ಎತ್ತಿನ ನಾಯಿ ನೆಡಬರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ಎತ್ತಿನ ನಾಯಿ ನೆಡಬರಕ ಕೊಟ್ಟಿದ್ದಿ ಕೈ. ಸತ್ತರ ಸಾಯಿ ಎತ್ತಿನ ನಾಯಿ ನೆಡಬರಕ ಕೊಟ್ಟಿದ್ದಿ ಕೈ. ನಾ ಪ್ರೀತಿಯಾಗಿದ್ದ ಮರಳ ನೀ ಮಾಡೋ ಬೇಡ ಉರಳ. ನಾ ಪ್ರೀತಿಯಾಗಿದ್ದ ಮರಳ ನೀ ಮಾಡೋ ಬೇಡ ಉರಳ. ಪ್ರೀತಿ ಮಾಡಿ ಕೈಯ ಕೊಟ್ಟ ಎಲ್ಲಿ ನೀ ಹೋದಿ? ಸತ್ತರ ಸಾಯಿ ನೀ ಎತ್ತಿನ ತಾಯಿ ನಡಬರಕ ಕೊಟ್ಟಿ ಕೈ. ಸತ್ತರ ತಾಯಿ ನಿಯತಿಲ್ಲದ ತಾಯಿ ನಡಬರಕ ಕೊಟ್ಟಿ.
ಸತ್ತರ ಸಾಯಿ ನಿಯತಿಲ್ಲದ ನಾಯಿ, ನಿನ್ನ ಸಲವಾಗಿ ಅಳಗಾಳ ನನ್ನ ಜೀವನ.
ನಾಯಿನ ಕರೆ.
ಹೊಡಿ ಒಂಬತ್ತು.
ರಾಜೋಣ ಮೆಚ್ಚಬಾರದಿತ್ತು ಚಿಲ್ಲರ ಎಣ್ಣ, ನಿನ್ನ ಸಲುವಾಗಿ ಅಳಗಾಳ ನನ್ನ ಜೀವನ. ಮೆಚ್ಚಬಾರದಿತ್ತು ಚಿಲ್ಲರ ಎಣ್ಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ ಈ ವಿಜಾನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ, ಡ್ರೈವರನ, ಈ ಡ್ರೈವರನ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಕ ತಕ್ಕೊಂಡ ಕರತಿ, ಹದಗೆಟ್ಟಿ ಹುಡುಗ ಹೊರಗೆಟ್ಟಿ, ಹದಗೆಟ್ಟಿ ಹುಡುಗ ಹೊರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ
ಏ ಹಳೆ ಹಾಡು close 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 close.
ಹುಡುಗ ಹುಡುಗ ಕೇಳ ರಾಜು ತಮ್ಮ ಮೊದಲು ಅವನು.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿನ್ನ, ನಿನ್ನಂಗ ನಾ ಕವರ ಗೆಟ್ಟಿಲ್ಲ. ನಿನ್ನ ಮನಿ ಅಂದೆ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡತೇನ. ಗೆಳತಿ ಸತಾಳಂತ ಅದ ಖುಷಿನ ಸಿಕ್ಕಂಗ ಶರಣ ಕೊಡುತ್ತೀನ. ಲಕ್ಷ್ಮಿ ಸತಾಳಂತ ಅದ ಖುಷಿನ ಸಿಕ್ಕಂಗ ಶರಣ ಕೊಡಿ.
ಬ್ಯಾಡಂತ ಬಿಟ್ಟಿನಿ ಸುಮನ, ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರ ತಕೊಂಡ ಬೋಟು ಏ ತೋರಿಸ್ತಿದ್ರ ಹರದ ಹಾಕಿಲ್ಲ ನಿನ್ನ ಒಗಟಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ಹತ್ತಂತ ತಿಳಿದೇನ ನಿನ್ನ ಮೊದಲನ ಕೈ ಹೋಗ. ಹರಿತು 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 ಹರಿತು. ಯಪ್ಪ ಯಾಕೆ ಗಾಬ್ರಾಗಿ ಚೀಲ ನಂದಲ್ಲ.
ಎಲ್ಲಿ ಮಾಡಿ ಮನಿ?
ಹರಿತು
ಏನ್ ಹರಿತ?
ಚೀಲ ಹರಿತು.
ಏ ಯಾರ ಹುಡುಗಿ ಎದ್ರಿಗೆ ಬರೋ ಗಣಸರ್ ನಿನ್ನ ಕಣ್ಣಿಗರ ಕಾಂತಾರ ಇಲ್ಲೋ?
ಏ ಮೋಳ ಹಳೆ ಮೋಳ, ಎದ್ರಿಗೆ ಬಂದ್ ಹೆಣ್ಮಕ್ಳು ನೀ ಕಾಂತಾರಿಲ್ಲ.
ಯಾಕ ನೀನು ಯಾಡು ಕಿತ್ತ ಕೈಯಾಗ ಕೊಡಂದೇನ?
ಏ ಮೋಳ ಹಳೆ ಮೋಳ, ನಿನ್ನ ಕೇಳ ಯಾಡು ಕಿತ್ತಲೇಪ್ಪ.
ಕಣ್ಣ ಕಣ್ಣ ಕಣ್ಣ
ನೀನು ಮುರ್ದ ಕೈಯಾಗ ಕೊಡ್ತೀನಿ ಹುಷಾರ ಪೆನ್.
ಕಣ್ಣ ಮುರಿಯಂಗಿಲ್ಲ.
ಏ ಮೋಳ ಹಳೆ ಮೋಳ, ಎದ್ರಿಗೆ ಹುಡುಗಿಯರ್ ಬರ್ ಕಣ್ ಕಾಣ್ಸಂಗಿಲ್ಲ ನೋ ನಿನಗ.
ಓ ಬರ್ರಿ ಅಪ್ಪೋ ಬರ್ರಿ. ಈಕಿ ಚೀಲದಾಗ ನನ್ನ ಪೆನ್ ಸಿಕ್ಕೊಂಡ, ನನ್ನ ಪೆನ್ನಿನ ಮಸಿ ತಟ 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 ಅಂತ ಸೋರಾಕತೈತಿ.
ಅಯ್ಯಯ್ಯೋ, ಬರ್ಪೋ ಬರ್ರಿ, ನನ್ನ ಚೀಲ ಅಲ್ಲಲ್ಲ, ನನ್ನ ಚೀಲ ಹರಿದಾನ, ಬರ್ರಿ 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 ಬರ್ರಿ.
ಏನ್ರಿ ನಿಮ್ದು ಹರಿದಿದ್ದು?
ನೀ ಏನ್ ತಿಳ್ಕೊಂದಿದ್ದೆ? ಚೀಲ ಹರಿದೈತಿ.
ನಮ್ಮ ಹುಡುಗರು ಬ್ಯಾರೇನ ತಿಳ್ಕೊಂಡ ನೋಡ್ರಿ.
ನೀ ಬ್ಯಾರನ ತಿಳ್ಸಾವಪ್ಪ. ಏ ಗಣಸಳ ಗಣಸ, ಈಗ ನನ್ನ ಚೀಲ ಹರಿದೈತಿ. ನಮ್ಮ ಅಪ್ಪ ಮನ್ಯಾಗ ಹೋಗಿ ಕೇಳಿದ್ರ ನಾ ಏನಂತ ಹೇಳಿ?
ಈಜಾಮಮ್ಮ ಹರದಾನ ಅಂತ ಹೇಳ್ಬಿಡು, ಮತ್ತೇನೈತಿ?
ಬಾಯ್ ಯಜಯ ಮಾಮ ಹರ್ದ ಅನ್ನಂಗಿಲ್ಲ. ನಮ್ಮ ಅಪ್ಪ ಹೇಳ್ತಾನ, ಯವ್ವ ಅವಂದು ಮುರಿದ ಅವನ ಕೈಯಾಗ ಕೊಟ್ಟು ಬರ್ಬೇಕಿಲ್ಲ ಅಂತ ಕೇಳ್ತಾನ. ಅವಾಗ ಏನ್ ಹೇಳಿ?
ಹೋಗ್ಲಿ.
ಎಂಟನ ಕೊಟ್ಟು ನೀನು ಬಡ್ದ ಬಿಡ್ತಾನ. ಮತ್ ನಾ
ಏ ಲವ್ ಮಾಡೋದ್ಗೆ ಏನು ಇಲ್ಲ, ಡೈರೆಕ್ಟ್ ಶಡ್ಡ.
ಶೆಡ್ಡಿಗೆ ಓದೋದ ನಿಮ್ಮಂತವ್ರು ಹಿಂಗ ಆಗ್ಯಾರೋ ಬರ್ಗೆಟ್ಟ, ಅದನ್ನ ನೋಡ್ಕೋ.
ಮುಟ್ಟಿಲ್ಲ ಲವ್ವರ ಬೆಡ್ಡ, ಹೋಗಿಲ್ಲ ಒಮ್ಮಿ ಶಡ್ಡ, ತಿಂದಿದ್ರೆ ಹೋಗುಣ ಬರ ರಾಮೇಶ್ವರ ಗುಡ್ಡ.
ನಡಿ.
ಶಡ್ನ್ಯಾಗ ಕುಂಟ ಬಿಲ್ಲಿ ಆಡುನ ಬಾರ, ಶಡ್ನ್ಯಾಗ ಕುಂಟ ಬಿಲ್ಲಿ ಆಡುನ ಬಾರ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ನಿಜ ಹೆಂಗ ಮಾಡಲಿ ನಾ ನಿನಗ ಮೋಸ, ಹೆಂಗ ಮಾಡಲಿ ನಾ ನಿನಗ ಮೋಸ.
ಹೇಳು.
ಯಪ್ಪ ಕ್ಯಾಂಕ್ ಕ್ಯಾಂಕ್ ಬರಸಿ.
जीता है जिसके लिए, जिसके लिए मरता था, जीता है जिसके लिए, जिसके लिए मरता था. रामू पुजारी, वो एक ऐसी वो लड़की थी, उसे मैं प्यार करता था. एक ऐसी वो लड़की थी, उसे मैं प्यार करता था. ಶಿವರೋಳ ಹೆಣ್ಣ ನಡಾಯಿತಿ ಸಣ್ಣ, ನಿನ್ನ ಮ್ಯಾಗ ಬಿತ್ತಂಗ ಕಣ್ಣ, ತಲಿ ಮ್ಯಾಗ ಬಗದಿ ಸರಗಣ್ಣ, ಕೈ ಮಾಡಿದ ಒತ್ತ ಕಾಡ್ತಾವ ಕುತ್ತ, ಆಣೆ ಮಾಡಿ ಮನದಾಗ ನಿತ್ತ, ಆಸೆ ಇಟ್ಟಿನಿ ಆಕಾಶದೈತ, ಕೊರಗಿ ಕೊರಗಿ ಆಗೇನಿ ಸಣ್ಣ,
ಹೌದಾ? ಹೌದಾ? ಹೌದಾ?
ಕಣ್ಣಾಗ ಸೊರ್ಗಾಗ ಮಣ್ಣ, ಆಣಿ ಮಾಡಿನಿ ಮನದಾಗ ನನ್ನ, ನಿನ ಬಿಟ್ಟ ನೋಡುದಿಲ್ಲೋ ಬ್ಯಾರೆ ಎನ್ನ. ಆಣಿ ಮಾಡಿನಿ ಮನದಾಗ ನಿನ್ನ, ನಿನ ಬಿಟ್ಟ ನೋಡುದಿಲ್ಲೋ ಬ್ಯಾರೆ ಹೆಣ್ಣ.
ನೋಡಲ್ಲಿ ಹಿಂಗ ಮಾಡ್ಕೋತ ಹೋದ್ರ ತಮ್ಮ ಅವ್ರ ಕಾಲ್ಮರಿನ ಬರ್ತಾವ ನಿನಗ ಹುಷಾರ. ಅಲ್ಲ ಹಾ ಸಮಾಧಾನ, ಹಾ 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 ಹಾಡ್ತೀನಪ್ಪ, ಸಮಾಧಾನ ಸಮಾಧಾನ. ಹಾ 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 ಅದನ್ನ ಮಾಡಕ್ ಬಂದ ನಾನು. ಹರದೈತಿ ಪ್ಯಾಂಟ ನೀ ಅದೆಯ ತೊಂಟ ನಿನ್ನ ಸಾಕ ಗೊತ್ತಾಗತ್ತ. ಬೆಟ್ಟಿದಿ ದಾಡಿ ಹಿಡಿದಿದಿ ರಾಡಿ ಎಣಸಂಗ ನಿನ್ನ ಬಾಡಿ.
ನೀ ಅದಿಯ ಕಿತ್ತ ಹುಡಿತೀನಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುತ್ತ. ಆಡತೀನಿ ಮಟಕ, ತಿನ್ನತೀನಿ ಗುಟಕ, ಉಗುಳ್ತೀನಿ ಪಚಕ ಪಚಕ.
ಬ್ಯಾಡ್ರಿ ನೀವು ಮಟಕ, ತಿನ್ನಬೇಡ್ರಿ ನೀವು ಗುಟಕ.
ಬಿಡ್ತೀನ್ರಿ ಬಿಡ್ತೀನ್ರಿ, ನಿನ್ನ ಸಲುವಾಗಿ ಬಿಡ್ತೀನ್ರಿ, ನೀನೇ ನನ್ನ ಲವ್ವರ, ನಿಮ್ಮಪ್ಪಂತಲ್ಲ ಮಾಡಿ. I love you ರೀ, I love you ರೀ, ವೈನೀರಿ ವೈನೀರಿ.
I hate you. ಕಡಿಕು ಏ ಗಪ್ಪ. ಅಲ್ಲ ಈಗ ನನ್ನ ಚೀಲ ಹರಿದೈತಿ, ಅದ್ರ ದಂಡ ಕೊಡು ಇಲ್ಲಿ ಒಂದು, ಇಲ್ಲ ಆದ್ರ ನೋಡಿಲಿ ನಮ್ಮ ಅಪ್ಪಗೆ ಹೇಳಿ ನೀನ್ ಏನಾರ ಮಾಡ್ತೀನ. ಹೋಗ್ಲಿ ಊರಾಗ ಹನುಮಪ್ಪನ ಕಂಬ ನೋಡಿ ಅಲ್ಲ,
ಆಯ್ತಲ್ಲ ಇಲ್ಲೇ ಬಜಾರ್ದಾಗ
ದಂಡ ಕೊಡ, ಇಲ್ಲಾದ್ರ ಬಿಡು ಮಗಳಲ್ಲ.
ಹೌದು, ನಮ್ ಕೆಲಸ ಇಲ್ಲ. ಶೆಡ್ಗ್ ಬಾ.
ಯಾವಾಗ ಬಾ ಇಲ್ಲ.
ದಂಡ ಕಟ್ಟಬೇಕಂತ ನನ್ನ ಸೊಂಟಕದ ಯಾಕಿನ ಹುಡುಗಿ? ಏನಾಕೈತಿ ನಿನ್ನ ರೇಟ್? ಅಲ್ಲ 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 ಅಲ್ಲ, ನಿನ್ನ ಚೀಲದ ರೇಟ್ ಸಟ್ ಅಂತ ಹೇಳ್ಬಿಡು, ಪಟ್ ಅಂತ ಕೊಟ್ಟೆ ಬಿಡ್ತೀನಿ ನೋಡು.
ಏ ಹುಡುಗ, ಇಟ್ಟೆಲ್ಲ ಹೇಳಕತ್ತಿಯಲ್ಲ, ನೀ ಕೊಡ್ಲಿಲ್ಲ ಅಂದ್ರ ನಾ ಬಿಡ್ತೀನ ಅಂತ ತಿಳಿದಿ ಏನು?
ಏನ್ ಮಾಡ್ತಿ?
ನೋಡಿ ಇಲ್ಲ ಹನುಮಪ್ಪನ ಗುಡಿ ಕಂಬನ
ಓ ಹೆಣ್ಮಗು ಹೆಣ್ಮಗು,
ಆ ಕೊಡ್ತೇನಿಲ್ಲ?
ದಂಡ ಕೊಡ್ಬೇಕಂತ ನಾ ಕೂತಿದ್ನೆ, ಆದ್ರ ನನ್ನ ಕಡೆ ದಂಡ ಕೊಡಕ್ ಈಗ ಸಂತಾನ ಇಲ್ಲ ನಿನ್ ಕಡೆ.
ಆಯ್ತು ಮರ, ಎಲ್ಲ ಆಯ್ತು ನನ್ ರಾಜ. ಕಡೆಗೆ ಪರಿಚಯ ಮಾಡ್ಕೊಂಡು ಹೆಸರ ಕೇಳ.
ಅಂದಂಗ ನಿಂದ ಹೆಸರೇನು?
ಎಲ್ಲಾರು ಆರ್ತಿ ಆರ್ತಿ ಅಂತ ಕರೀತಾರ, ನಿಮ್ಮಂತ ಹುಡುಗರು ರತಿ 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 ಅಂತ ಕರೀತಾರ ಅಂದಂಗ. ಹಾ
ಏನದು
ನೀ ಹೇಳ, ಆಮ್ಯಾಗ ನಾ ಹೇಳ್ತೀನಿ.
ನಂದ್ ಹೆಸರು ಕೇಳಂಗಿಲ್ಲ?
ರತಿ ಈಗ ಕೇಳಂಗಿಲ್ಲ, ನೀ ಉದ್ಯೋಗ ಏನ್ ಮಾಡ್ತಿ ಅಂತ ಕೇಳ್ತೀನಿ ಆಮ್ಯಾಗ.
ಉದ್ಯೋಗ ಮೊಡ್ಕ ತುಂಬಕ್ ಹೋಗ್ತ ನಾ ಮುಂಜಾನೆ ಗದ್ಲೆ.
ಸರ್ಕಾರ ನೌಕರಿ ಅದು ಇಲ್ಲನ
ಸರ್ಕಾರ ನೌಕರಿ ಮೊಡ್ಕ ತುಂಬಿದ ಮೇಲೆ ಬಂದೈತ್ ನನಗ.
ಅಂತ ಮೋಡ್ಕ ಕೂದ್ಲಾಪಿನ ತುಂಬಾ ಹೊಕ್ಕಿ ಅಂದಂಗ ಆಯ್ತು.
ಹೌದು, ಅದ್ರಾಗ ಫೇಮಸ್ ನಾವು.
ಅಂದಂಗ ನಿನ್ ಹೆಸರು?
ನನ್ನ ಹೆಸರ ನಿಮಗ ಕೈಯಾಗ ಕೊಡ್ಲಿ ಏನು ಬಾಯಾಗ ಕೊಡ್ಲಿ? ತಪ್ಪು ತಿಳಿಬೇಡ್ರಿ ಬಾಯಾರ, ಪ್ರೀತಿಯಿಂದ ನಮ್ಮ ಹುಡುಗರು ಪ್ರಸಾದ್ ಪ್ರಸಾದ್ ಅಂತ ಕರೀತಾರ.
ಆ
ಬರ್ರಿಪ್ಪ ಒಳಗ್ ಬರ್ರಿ. ನಿಮ್ಮಂತ ಹರೇದ್ ಹುಡುಗ್ಯಾರ ಮಣ್ಮತ್ ಮಾಮ ಮಣ್ಮತ್ ಮಾಮ ಅಂತ ಕರಿತಾರ ನೋಡ.
ಹರೇದ್ ಹುಡುಗ್ಯಾರ ಯವ್ ಮಾಮ ಹಿಚ್ಕಿರ ಹಿಡಿ ಕಾಂಡಿಲ್ ಮೈಯಾಗ ಎಲ್ಲಿ ಮಾಮ ಹತ್ತಿರ್ಬೇಕು ಇವಂಗ.
ಬಡಕ ದಿನ ಅಂತ ನಡಕ್ ಬಡಬೇಡ, ಬುಡಕ್ ಕೈ ಹಾಕಿ ಎಲ್ಲಾರ ಒಗದ್ ಬಿಟ್ಟಿನ.
ಅಯ್ಯಯ್ಯೋ ದೋಸ್ತ, ನೀಗ್ ಹಾಕಿರ್ಬೋದ, ನಿನ್ನಂತಾವ್ ನಾಕ್ ನಾಕ್ ಮಂದಿನ ಟೇಜ್ನ್ಯಾಗ ದಿನ ನಾಕ್ ನಾಕ್ ಮಂದಿನ ಎತ್ತಿ ಉಗಿದು ಬಂದಿರ್ತೀನಿ ನಾನು, ಅದನ್ನ ಮರಿಬೇಡ.
ಅದಕ್ಕ ನಿನ್ ಕರ್ಸಿವ.
ಅವ್ವ ಅವ್ವ ಅಂದೆ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ. ನಿಮ್ಮ ಸಾಂಬಳ ಎಷ್ಟು?
ಅವ್ವ ಅಂದ್ರ ನಾ ಅವ್ವನ, ನೀ ಅವ್ವ ಆಗ್ತೇನ?
ಸಾಂಬಳ ಎಷ್ಟು?
ಮುಂಜಾನೆ ನಾ ಊಟ ಮಾಡಿಲ್ಲ, ನಿನ್ ಕೂಸಿಗೆ ಹಾಲು ಕುಡ್ಸದ ಸ್ವಲ್ಪ ಹಾಲು.
ಬಾ ದೋಸ್ತ, ಯಾಕೆ ವಿಚಾರ ಮಾಡ್ತಿ? ಬಾ, ಕ್ವಾಣಿನೂ ಅದಾವ, ಹಂದಿ ಅದಾವ, ಎಲ್ಲ ಅದಾವ, ಬಾ.
ಹಂಗಾದ್ರೆ ಮಾಸ್ತರ್ ಒಂದು ಒಗದ ಬಿಡಿ ರೂಪನಾಗ. ಬೌಡಿ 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 ಬೌಡಿ.
ಹೊಸ ಬಳಗ ಹಗಡಾತು, ಏನೇ ಹೊಟ್ಟ ಬೆಳವಾತು, ಕಾಡು ಬಳಗಡಿ ಹಾಕು ಏನ ಮ್ಯಾಗ ನಿಂತಿತ್ತು.